ಯಾವಲ್ಲವ ಮಂಗ್ಯನ ಮಗ, ಕಣ್ಣಿಗೇನ ಕಾಣ್ತಾವಲ್ಲ ಮಕ್ಕಳ. ನಾವು ಇದು ನಮ್ದ ಇದು ಕಪಾಟ. ಯಾಕಲ್ಲ
ಯಾಕ ಕುಡುಕ ಕಣ್ಣಿಗಿನ್ನ ಕಾಣಿಸ್ತಾವಿಲ್ಲ?
ಬ್ರೇಕ್ ಕೊಡ್ತ
ಬಂಗಾರ ಅಂಗಡಿಯಾಗ ಒತ್ತಿಟ್ಟು ಬಂದೇನು? ತೆರ್ಕೊಂಡ್ ಅಡ್ಡಾಡು. ಅದೇನ ಅಂತಾರಲ್ರಿ, ಮೀಸಿ ಬಂದವಾಗ ದೇಶ ಕಾಣಲಿಲ್ಲ ಅಂತ. ಹಂಗ ಅಡ್ಡಾಡ್ಬೇಡ, ತಿರ್ಕೊಂಡ್ ಅಡ್ಡಾಡು.
ನೀನು ಹಂಗ ಅಡ್ಡಾಡಬೇಡವಿ. ಅದು ಏನ ಅಂತಾರಲ್ಲ, ಏನ ಬಂದಕ್ಕೆ ಏನ ಕಾಣೋದಿಲ್ಲ ಅಂತಂದು ಸ್ವಲ್ಪ ಕಣ್ಣು ತೆರ್ಕಂದು ಅಡ್ಡಾಡು. ನೀನ್ ನಾವು ಬೆಂಗಳೂರು ಗಂಟೆ ನಾನು.
ಹೌದಾ?
ಹಾ
ಹೊರಗೆ ಹೋಗಿ ನೀನು ಕುಕ್ಕರ್ಸ್ತಾರ ಅವ್ರಿಗೆ.
ಅಯ್ಯ ಬರ್ಲಾಳ, ನೂರು ಮಂದಿ ಬಂದ್ರು ಒಬ್ಬನೇ ಎದುರಿಸ್ತೀನಿ.
ಹೌದಾ?
ನೀ ತಿಳ್ಕೊಂಡಿದಿ.
ಬೆಂಗ್ಳೂರಿಗೆ ಯಾಕೆ ಹೊಂಟಿ?
ಈಗ ಸದ್ಯ ಅಲ್ಲಿ ಇದಕ್ಕೆ ಹೊಂಟೀನಿ. ಅವ ಸುಮ್ಮನೆ ಒಂದೇಟು ಹೊಡೆದನ, ನಾನೇ ಇವ್ರು ಹೆಣನ ಬರ್ತಿದ್ದೆ ಅವನು. ಏನು ತಿಳ್ಕೊರಿ ಮೊದಲ ನಿನ್ನ
ಬೆಂಗ್ಳೂರಿಗೆ ಎದಕ್ ಹೊಂಟಿ?
ಗೊಂಡಿ ಕೆಲಸ ಮಾಡಕ ಹದಿನೇಳ್ನೂರು.
ಪೇಮೆಂಟ್ ಎಷ್ಟ? ಬಾ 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 ಬಾ.
ಯಾವ ಸಿನಿಮಾ ನಟರಿಗಿಲ್ಲಮ್ಮ ಆ ನಮೂನಿ ಪೇಮೆಂಟ್ ಐತೆ ನಮಗ. ದಿನ ಎರಡ್ನೂರು ರೂಪಾಯಿ ನಾವು ಖರ್ಚು ಮಾಡಿದ್ರು ತಿಂಗಳ ದಿವಸ ಹದಿನೈದು ನೂರು ರೂಪಾಯಿ ಅಂದ್ರೆ ಒಂದು ತಿಂಗಳಿಗೆ ಎಷ್ಟಾಯ್ತು ಗೊತ್ತಾ?
ಎಷ್ಟಾತು?
Forty five thousand.
ಅಬ್ಬಾ, ಹದಿಮೂರು ಸಾವಿರ.
ಇವ್ ನೌನಿದು ಸತ್ಯನ ಬಿಡವಿ ನೀನು ಅಪ್ಪಿ. ನಲವತ್ತೈದು ಸಾವಿರ ಎರಡು ತಿಂಗಳಿಗೆ ಎಷ್ಟಾಗತ್ತು ಗೊತ್ತಾ?
ಹಾ, ಎಷ್ಟಾತು?
Ninety thousand.
ಬಾ ಬಾ ಒಂದು
ಎಷ್ಟು ಸಲ ಹೊಕ್ಕಿದೆ ನೀನು, ಬೆಕ್ಕಲ್ಲಲ್ಲಿ ಹೋಗಿ ಅಡ್ಡಾಡ್ಬೋದು ಬಾ. ಅದಕ್ಕೆ ನಾ ಹೊಂಟೀನಿ, ನಿನ್ನ ಹತ್ರ ಹೊಂಟಿದ್ ನಾ ಕೆಲ್ಸಕ್ಕೆ.
ಹೇಳು, ಏನ್ ಕೆಲಸ ಐತಿ?
ಏನಿಲ್ಲ, ಬಡ್ದು ಒಂದು ಕಳಿಸ್ಬಿಟ್ನೆ ಪೈಸೆ ನಂದು. ಒಂದು ಸಾವಿರ ರೂಪಾಯಿ ಇದ್ರು ಕೊಡು, ಒಂದು ಎಣ್ಣೆ ಪೆಣ್ಣೆ ಹೊಡಿತೀನಿ, ಸಮಾಧಾನ ಮಾಡಿ ಬರ್ತೀನಿ.
ಇದೇಂತ ಗಂಡಸ್ರಿ? ಹೆಂಗಸ್ರ ಕಡೆ ರೊಕ್ಕ ಕೇಳ್ತಾನೆ, ಇದೊಂದು ಗಂಡಸ.
ಬಸ್ ಚಾರ್ಜ್ ಇಲ್ಲ
ಏ ನಿಮ್ಮ ಗಂಡಸ್ರ ಕುಲಕ್ಕ ಅವಮಾನ. ತೂ ನಿಮ್ಮ ಜನ್ಮಕ್ಕೆ ಇಷ್ಟ ಬೆಂಕಿ ಹಾಕ. ಹೆಂಗಸ್ರ ಕಡೆ ರೊಕ್ಕ ಕೇಳ್ತಿರಲ್ಲ. ಆ ನಿಮ್ಮ
ಬಾಯ್. ನಾನೇ ಮೊದ್ಲೇ ಯಾರ ಹತ್ರ ಕೇಳಕತ್ತಿಲ್ಲ, ಇವತ್ತಲ್ಲ ನಾಳೆ ನೀ ನನ್ನ ಹೆಂಡ್ತಿ ಆಗಕ್ಕೆ ಕೊಡು.
ಇನ್ನೂ ಆಗಿಲ್ಲ.
ಅಯ್ಯೋ, ನಾ ಫೋನ್ ಪೇ ಹಾಕಿಸ್ತೀನಿ ರೀ, ಕೇಳಬೇಡ ಅಂದ್ರೆ ಏನು ಕಿಮ್ಮತ್ತೆ ಇಲ್ಲ ಗಂಡಸರಿಗೆ. ಕೊಡು ಒಂದು ಸಾವಿರ ರೂಪಾಯಿ.
ಇಲ್ಲ ನನ್ ತಕ.
ನೀನಾರು ಕೊಡ್ತೀನಪ್ಪ? ನೀ ತಾನು ಕೊಡೋದಲ್ಲ, ಕೊಡೋರಿಗೆ ತಾನ ಹೊಟ್ಟೆ ಕಿಚ್ಚಿನ ಬುದ್ಧಿ ಅಂತಾರಲ್ಲ, ಇದಕ್ಕೆ ಇರ್ಬೋದು ಬಿಡಪ್ಪ. ಏ ದುಶ್ಮನ್ ಕಾಯ್ ಅಂದ್ರ ಎಲ್ಲ ಅಪೋಸಿಟ್ ಮೇ ಹೈ ಹ್ಮ್ ತಾರೋ ಮರ್ಯ.
ನಿಂದು ಒಂದ್ ಜನ್ಮ ಅನ್ಲೇ.
ಇವನು ಅಲ್ಲಪ್ಪ, ನಮ್ದು ಅಲ್ಲ ತಗ, ನಿಂದ ಒಂದ್ ಜನ್ಮ.
ಆ ನಂದ ಜನ್ಮ.
ನಿಮ್ಮೂರ್ಲೇ ನಿಮ್ಮಂಗ ನಾವು ಹರಾಮಿ ರೊಕ್ಕ ತಿನ್ನವ್ರಲ್ಲ.
ಏಯ್, ಸೀದಾ ಮಾತಾಡ.
ಕುತ್ತಿಗೆ ಹಿಡ್ದು
ನಾವು ದುಡ್ಕೊಂತೀವಿ, ನಾವು ತಿಂತೇವಿ, ಯಾವಂದ ಏನ್ ರೊಕ್ಕ ತಿನ್ನಲ್ಲ ನಾವು.
ಏ ಹೌದು, ಬಾರಿ ಅಯ್ಯಯ್ಯ, ಬಾರಿ ದುಡ್ಕೊಂಡ್ ತಿನ್ನಾಕಿ ಸೊಗ್ಗಿ ಬೆವ್ರು ಸುರ್ಸು ದುಡಿತೀರಿ ನೋಡು, ತಿಂಗಳ ಎರಡ್ ಸಾವಿರ ರೂಪಾಯಿ ನೋಡಿ ಬಿತ್ ನೋಡಿ ಈಗ ಬಾಯಿಗೆ ಬ್ರೇಕ್.
ಆ, ಆ. ಏ, ಆ- ಅದನ್ನ ನಾವ್ ತಿನ್ನಲ್ರಿ ಅದನ್ನ. ಏ ಇಲ್ಲ ಇಲ್ಲ, ನಾನ್ ನಿಜ ಹೇಳ್ತೀನಿ, ಒಟ್ಟ ಸುಳ್ಳು ಹೇಳಲ್ಲ. ಸರ್ಕಾರ ವತಿಯಿಂದ ಬರ್ತೈತಿ, ನಾವು ತಗೊಂತೀವಿ. ನಾವೇ ನಿನ್ನ ನೀ ಕೊಡು ನೀ ಕೊಡು ಅಂತ ಕೇಳ್ತೀವನ್ರಿ?
ಕೇಳೋದಿಲ್ಲ, ಸುಳ್ಳು ಯಾಕೆ ಕೇಳ ಕೇಳೋದಿಲ್ಲ. ಯಾಕಂದ್ರೆ ಯಾಕಿದ್ರೆ ಆಧಾರ್ ಕಾರ್ಡು ಇಲ್ಲ, ಪ್ಯಾನ್ ಕಾರ್ಡು ಇಲ್ಲ ಆಕಿದು.
ಅಲ್ಲಿ ಅಂದ್ರೆ ಬಿಡು, ಇಲ್ಲೇ ಕುಂತಂಗ್ ಮಾಡಿಸ್ಕೊಡ್ತಾನ.
ಬ್ಯಾಡ ಬಿಡು, ಏನ್ ಮಾಡಿಸ್ಕೊಡ್ತಾನ ನೀನು ಕೊಡಲೇಪ್ಪ, ನನ್ನ ತಲೆ ಕೆಡಿಸ್ಬೇಡ.
ಹಾ, ಏನು ಹೆಗಡೆ ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ, ನಾಚಿಕೆ ಐತಿಲ್ಲ.
ಯಾ ಒಂದ್ ಸಾವಿರ ತಾ.
ಹಾ ನಿಮ್ಮ
ಅವು ಎರಡು ಚೈನ್ ಅರ್ಥ.
ಹೋಗ್ಲಿ, ಅದಕ್ಕೆ ತಲೆ ಬಾಲೆ ತಿಂಡಿದ್ರ ಕರೆ ಕರ ತಂಡೆ ನೋಡಿ ಅಬಸ್ ಬಾ.
ಏ ಕಟ್ಟಾಕರ್ಲಿ ಅವನು, ಕಟ್ಟಾಕರ್ಲಿ ಬರ್ತೀನಿ ಕಟ್ಟಾಕ. ಏನ್ ನಿನ್ ತಿಂಡಿ ಏನ್ ಈಗ ನಿಂದೆ? ನಿಂದೇನ ತಿಂಡಿ?
ಕರೆ ಕರ ಬಾ.
ಎಲ್ಲಿ?
ಇಲ್ಲಿ ಬಾ.
ಎಲ್ಲಿ ಇಲ್ಲಿ? ಈಗ ಆಗೋದಿಲ್ಲ ನನಗೆ.
ಯಾಕ?
ಸುಮ್ಮನೆ ಅವ್ರು ನೋಡಿದವ್ರು ಬೇಜಾರಾಕರ.
ಯಾರು ಏನಂತಾರ?
ಇರೋದ ಎರಡೂವರೆ ಫೂಟ್ ಅದಾಳ ಆಕಿ, ಆಕಿಗೆ ಬುದ್ಧಿ ಇಲ್ಲ ಅಂದ್ರೆ ನೀ ಲೈಟ್ ಕೊಂಬಿದ್ದಂಗದಿಲ್ಲ, ನಿನಗೂ ಬುದ್ಧಿ ಇಲ್ಲ ಅಂತಾರೆ.
ಹೌದಾ? ಹಂಗಾರ ತಪ್ಪಾಗೈತಂತ ಕಾಲು ಮುಗಿದು ಹೋಗ್ಬಿಡು, ನಾ ಸುಮ್ಮಾಕಿನ.
ಬೀಳ್ತೀನಿ ಬಿಡಿ, ಏನ್ ದೊಡ್ಡದು
ನಿಮ್ಮ ಗಂಡಸರ ಕುಲಕ್ಕ ಅವಮಾನ ನೋಡು. ಯಾರಂದ್ರ ಈಗೇನು ಚಾಲೆಂಜ ಬಗ್ಗಸ್ಲೆ ಅವನ? ಏ, ನಾ ಬೇಕು ಬೇಡ ನಿನಗ ಬಗ್ಗ. ಇದು ಇದು ಹೆಣ್ಣು ಮಕ್ಕಳಂದ್ರ
ಇದು? ಮ್ಯಾಚ್ ಮಿಕ್ಸಿಂಗ್ ಅಂತಾರಲ್ಲ, ಇದಕ್ಕಾರ ಅನ್ರಿ ಇದು. ನಿಮ್ಮ ಕಣ್ಣು ಚೂಟಿ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ತಲೆ ಬಗ್ಸಿದೆ. ತಾ ಸಾವಿರ ತಾ.
ಹೋಗಲೇ. ಇಲ್ಲ, ನಾನ್ ನಿಜವಾಗ್ಲೂ ಬಗ್ಸಿನಪ್ಪ, ಹೇಳ್ದು ಬಗ್ಸಿನ.
ನಾನು ಮನಸ್ಸು ಪೂರ್ವಕವಾಗಿ ಬಗ್ಗಬೇಕು.
ಆ ಬಗ್ಗೆ
ನಿನ್ನವನಲೇ ನೀನು ಪ್ರೀತಿಯಿಂದ ಬಾ, ನಾನ ಸೋಲ್ತೀನಿ. ಸೋಲಿಸ್ತೀನಿ ಅಂತ ಬಂದಿ ಸತ್ರ ಸೋಲಂಗಿಲ್ಲ.
ಈಗೇನು ನೀ ಬಗ್ಗಲ್ಲ, ನಿನ್ ಸಂತಿ ಮುಗ್ದೈತಿ.
ಇಲ್ಲ. ಹ, ಹ. ಸಂತಿ ಮುಗದೈತಿ, ಸಂತಿ ಮುಗದೈತಿ, ನಂದ್ಯಾಕ್ಲೆ ಸಂತಿ ಮುಗದೈತಿ? ಮೊದ್ಲ ಇದು ತಳದ ಮಣಿ ಹಚ್ಚಿ ನಿಂತು ಬಡಿಯಾಕತ್ರ ನೀರು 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 ಅನ್ಬೇಕು ನೀನು. ಗುಂಡು ಮಕ್ಕ ಗುಂಡು ಮಕ್ಕ ಹೋಗು.
ಅವ್ರ ಬೆದರಿಸಿ ಹೋಗ್ಬೇಕು ನಾವು.
ಕಾಟ ಕುರಿ ಅಂತೀರನ ಹಾರಾಡ್ಕೊಂತ ಹೋಗೋದ ಮತ್ತ ನಿಮ್ಮವ್ರು ನೋಡ್ಕೊಂಡು ಅಡ್ಡಾಡ್ರಿ ಬೇಬಸ್ ನಮ್ಮವ್ರು.
ಅವ್ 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 ಹಂದಿ ಸಾವ್ಕಾರ ಬಂದ್ರು.
ನಮಸ್ಕಾರ ರೀ.
ನಮಸ್ಕಾರ ರೀ ಹಂದಿ ಮಂದಿಗೆ.
ಬಂದ್ ಮುಟ್ಟೈತ್ರಿ.
ತಾವೇನ್ ಈ ಕಡೆ ಹಂದಿ ಮಂದಿ?
ನಿಮ್ಮ ನೋಡ್ಬೇಕಂತ ಹೊಂಟಿದ್ದೆ, ಬೆಕ್ಕಿನ ಮಂದಿ ಯಾರು ನೋಡಕ ನೋಡ್ರಿ.
ಹೇಳ್ರಿ ಹಂದಿ ಮಂದಿ, ಹೇಳ್ರಿ ಹೇಳ್ರಿ.
ನಿಮ್ಮ ನೋಡಿನಿ ನೋಡಿನಿ ಒಟ್ಟ ಹಂದಿ ಹಿಡಿಯಕ ಮನಸ್ಸು ಬರ್ವಲ್ತ್ ನನಗ.
ಆ
ಅಕಸ್ಮಾತ್ ಹಂದಿ ಹಿಡಿದು ಕಿವಿ ಕತ್ತರ್ಸಕ್ ಹೋದ್ರೆ ಎಲ್ಲಿ ನಿಮ್ಮ ಕಿವಿ ಕತ್ತರಿಸ್ಬಿಡ್ತೀನೋ ಅನ್ನೋ ಭಯ ಹುಟ್ಟುಬಿಟ್ಟೈತಿ.
ಶಿವ ಶಿವ ಪಾರ್ವತಿ.
ಆ ಹಂದಿ ಚೀರಾಡ್ಬೇಕಾದ್ರ ನೀವ ಕಣ್ಣು ಮುಂದೆ ಬಂದು I love you I love you ಅಂದಂಗ ಆಗತ್ತ.
ಕೇಳಿದ್ರೇನ್ರಿ ಕೇಳಿದ್ರೇನ್ರಿ?
ಕೇಳಕ ಬಂತಾರ. ಹ್ಮ್
ಹಂದಿ ಚೀರಾಡ್ಬೇಕ್ರ ನಾ ಬಂದ್ ಅವಾಗ I love you ಅಂದಂಗ ಆಕೇತಂತ. ಅಂದ್ರ ನಾನು ಈ ರೊಟ್ಟಿ ಹೊಂಟನ ನೀವ? ನಾನು ಸ್ವಲ್ಪ ರೊಚ್ಚಿಗೆ ಹೇಳ್ತೀನಿ ತಡಿ. ಮೊದಲ ಯಾರನ್ನ ರೊಚ್ಚ ರೊಚ್ಚಿಗೆ ಅದು ಹೆಣ್ಣುಲಿ ಇದನ್ನ ಸ್ವಲ್ಪ ತಡಿ, ಒಂದ್ ಸ್ವಲ್ಪ ಸಿಟ್ಟಿಗೆ ಬರ್ತೀನಿ, ಯಾರು ನಗಸ್ಬೇಡ.
ಕಾಲ್ದಾರ್ ಕಾಲ್ದಾರ್ ನಂದು
ಸ್ವಲ್ಪ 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 ಮ್ಯೂಸಿಕ್ ಕೊಡ್ರ. ಹಾ
ಏನೋ ಹೊರಕತ್ತೀರೇನಪ್ಪ ಆಕಿದ.
ತಡಿ ಹೋಮರ, ಒಂದ್ ಸ್ವಲ್ಪ ಸಿಟ್ಟಿಗೆ ಆಯ್ತು ಅವ್ನು ತಗೋತೀನಿ ಎಡಗೈ.
ಬಿಡು ಬಿಡು ಬಿಡು, ಬಾಳ ಕರಿತ್ ಬಿಡು, ಮುಗಿಸ್.
ಚಂದ ಮ್ಯೂಸಿಕ್ ಕೊಡವಲ್ರಪ್ಪ ಯಪ್ಪ, ನಾ ಎಂತ ಚಂದ ಸಿಟ್ಟಿಗೆ ಬಂದಿದ್ದೆ. ತೊಲೆ ಇನ್ನೊಮ್ಮೆ ಹಾ ಆಟ ಅಂದ್ರೇನೋ ನಿನ್ನ ಮಾತಿನ ಅರ್ಥ?
ಈಗ ಬಂತ
ಹ್ಮ್ ಆ, ನಿನ್ನ ದೃಷ್ಟಿ ಒಳಗ ನಾನೊಂದು ಹಂದಿ, ನಿನ್ನ ಬಲಿ ಒಳಗ ನನ್ನ ಹಾಕೋಬೇಕಂತ ಮಾಡಿ ಏನೋ?
ಬಲಿ ಒಳಗ ಹಾಕೋಬೇಕಂತೇನಿಲ್ರಿ, ಬಲಿ ಹಿಡಿಯಕ್ ಒಬ್ಬನಾಗಿನಿ, ಜೊತೆಗೆ ಬರ್ತೀರನ್ನಂತ ಬೆನ್ನ ಹತ್ತೀನಿ ನೋಡ್ರಿ. ನನ್ನ ದೃಷ್ಟಿ ಒಳಗ ನೀವು ಹಂದಿ ಅಲ್ಲ, ಓಡೋ ಕುದುರೆ ಇದ್ದಂಗ. ಆ ಕುದುರೆನ ಮುಟ್ಟಿ ಮುತ್ತಿಡ್ಬೇಕೆನ್ನುವುದೇ ನನ್ನ ಹಠ. ಮುಲ್ಲಂಗಿ ಬಂತನು ಹ್ಮ್ ಮೂವರಾಗ್ಲಿ ಇಬ್ರು ಬಲಿ ಹಿಡ್ರಿ, ನಾ ಹಂದಿ ಓಡಿಸ್ಬಿಡ್ತೀನಿ.
ಪಾಂಡ್ರಿ ಪಾಂಡ್ರಿ, ನಡ್ರಿ ನಡ್ರಿ, ಎಲ್ಲಾರು ಹಂದಿ
ಸದಾಶಿವಂಗ ಅದ ಜ್ಞಾನ ಅಂತ.
ಎಷ್ಟು ಎಷ್ಟು ರೂಪಾಯಿ ನೋಡಕ್ಕೆ ಎಂದಿ ಹಿಡಿಯಕ
ಸರಿ ಬಾಯ್. ಹಠ ಅಂತ ಹಠ. ಕಣ್ ಕಣ್ ಹೆಂಗ್ಸರ್ ನೋಡಿದ್ಕೊಳ್ಳಿ ಜೌಲು ಸೋರ್ಸು ಕೆಟ್ಟ ಚಟ ಅಲ್ಲ ನಿಮ್ದು.
ಅಣ್ಣ. ಕಂಡು ಕಂಡು ಹೆಂಗಸರ್ ಕಂಡಲ್ಲಿ ಜೋಲ್ ಸೋರ್ಸಿಲ್ಲ, ಗಂಡಸರ್ ಕುಲಕ ಅವಮಾನ ಅದು. ಬೇಬರ್ಸ ನನ್ನ ಮಗನ, ನೀ ಎದಕ್ ಬಂದಿಲ್ಲ? ಹಾ, ನೀ ಬರಲಿಲ್ಲ ಲೋಕ ಪ್ರಳಯ ಆಕಿತ್ತ. ಏನ್ ನಮ್ಮ ದೇಶಕ್ಕೆ ಇನ್ನೇನು ಕೊರೋನಾ ಅಟ್ಯಾಕ್ ಆಗ್ಬಿಡ್ತಿತ್ತ. ನಂದೊಂದು ಎಲ್ಲಿ ಇಡ್ಲಿ ಲಿಂಗಪ್ಪ ಅಂತ ಬಂದ ಬಿಡ್ತಾನ ಮಗ.
ಚಂದ ಹಲ್ಲ.
I love you ಚಿನ್ನ. ಜಾತ್ರೆ ನನಗೆ ಹಿಂಗ ಹೊಗಳೋರು ಬೇಕು ಅಂದ್ರೆ ಮನುಷ್ಯ ನೆಮ್ಮದಿಯಿಂದ ತಿರುಗಾಡ್ತೀನಿ, ಇಲ್ಲಾಂದ್ರೆ ಟೆನ್ಷನ್ ಆಗ್ಬಿಡ್ತೈತಿ.
ಅಯ್ಯಯ್ಯೋ ಹೊಗಳಿರಂತ
ನೋಡವ ಬಂದು ಹಿಂಗ್ ಮಾಡಿ ಹೋದ, ನಾಳೆ ನಾವು ಹೋಗಿ ಏನ್ ಮಾಡ್ಲಿ? ಅದಕ್ಕೆ ನಿನಗೊಂದು ಮಾತು ಹೇಳ, ಆಕಿ ಹಿಂದೆ ಭಾಳ ಅಡ್ಡಾಡಕ್ ಹೋಗ್ಬೇಡ.
ಯಾಕ
ಇಲ್ಲ ಆಕಿ ಮುಸುಡಿಯರ ನೋಡ್ಲಿ.
ಸುಟ್ಟು ಬದ್ನಿಕಾಯಿ ಆದಂಗ ಆಗೈತಿ.
ಓ ಮನೆಗೆ ತಂದಲ್ಲ ಮರನ.
ಓ ಇವನು ಬದ್ನಿಕಾಯಿ ಅಂದ್ರೆ ಮೂಲಂಗಿ ಅಂತಾನಲ್ಲಿ ಇವನು.
ಸಮುದ್ರದಾಗ ಇರ್ತೈತಲ್ಲ ಕಪ್ಪೆ ಚಿಪ್ಪು, ಅದ್ರ ಒಳಗಿನ ಮುತ್ತು ಮುತ್ತು ಹಳದಂಗ ಪಳ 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 ಅಂತ ಹೊಳೆಕತ್ತಾಳ.
ಪಳ್ಳ ಪಳ್ಳ.
ಅಣ್ಣ, ಆ ಕಾಪಿ ಚಿಪ್ನ್ಯಾಗ ಯಾವ ತೂತ್ಲೆಗಾಶರ ಕಂಡಿತ್ಲೆ ನೀನು?
ಏಯ್ ಅಗ್ನಿ ಯು ಪಿ ಎಸ್. ಹಾ
ಬಾಯ್ ಬಾಯ್.
ಮುಚ್ಚು ಮಗನ ನೀನು.
ಆ ಸುಂದರ ಏನಿದ್ರು ಈ ಸುರಸುಂದರ ಹಂಗನ ಲವ್ ಮಾಡ್ತಾರೆ.
ಅಯ್ಯಯ್ಯ, ಮಂಡ್ಯದ ಗಂಡ ಇವಲ್ಲ ಮುತ್ತಿನ ಚಳ ಅದಕ್ಕೆ ರಬ್ಬರ್ ಚಂಡ ಸಲ ತರಸಂದ್ರ ಹಂಗ. ಇಲ್ಲ ನೋಡ್ರಿ, ಇವನು ಒಂದ ಓಯ್ ಎತ್ತ ನೋಡಾಕತ್ತಿ, ಇತ್ತಾಗ ನೋಡು, ಅಲ್ಲಿ ನೋಡು. ಆ ಗುಟ್ಕ ತಿಂದ್ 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 ತಿಂದು ಆ ಗಲ್ ಅನ್ನೋದು ಗೂಟ ಹಾಕಿತ್ತಿದ್ ಗುದ್ದಾಗೈತಿ. ಪಿಂಡ್ರಿ ಮಗ ನನ್ನ ಮದ್ವೆ ಹಾಕನಂತ ಲೇ, ಹಂದಿ ಹಿಡ್ದಾರ ಜೀವನ ಮಾಡ್ತಾನ. ನಿಂದೇನ್ ಲೇ ಮೂಲಂಗಿ? ತಗೊಳ್ಳೋರಿಲ್ಲ, ತಿನ್ನೋರಿಲ್ಲ, ನಿಂದ ತಗೊಂಡ್ ನೀನ ತುರ್ಕೊಳಂಗಾಗೈತಲ್ಲೋ.
ಏ, ಎಲ್ಲಿ?
ಎಲ್ಲಿ ಯಾಕ ಬಾಯಾಗ? ಇವನ್ ಏನಾರ ನಾ ಮದ್ವೆ ಆದ್ರೆ ಇವನ್ ಮೂಲಂಗಿ ನನ್ನ ಕೈಯಾಗ ಕೊಟ್ಟು ಅವಿ ನನ್ನ ಬಾಯಿ ಊರಗಿಸಿ ಬಾಗ್ಲಾಗೈತಿ, ಒಟ್ಟ ಒಳಗ ಹೋಗೋ ಬಾ ತುರ್ಕ್ ಬಾ ನನ್ನ ಮಗದ ನೀವು ಬಾಗ್ಲ ರಾಡೆ ಜೇಟೆ ಹ್ಯಾಡೆ ಜೋಕುಮಾರ.
ಏ, ಅಗಸಿ ಬಾಗಿಲ ಆಯ್ತದ, ಆರಾಮ್ ಇರ್ಬೇಕದು.
I love you ಗಿಡ್ಡಿ. ನೋಡು, ನೀ ಹೊಗಳಿದ್ ನೋಡಿ ಅಕ್ಕಿಗೂ ತಡ್ಕೊಳಕ್ ಆಗೋಲ್ತು. ಅಕ್ಕಿನ ಹೊಗಳಕತ್ಬಿಟ್ಲು.
ನಾ ಚಂದ ಆಗತ್ತಿ ಬಿಡ.
ಅವ್ವ, ಇಬ್ರಿಬ್ರು ಹೊಗಳಿದ್ರ ನಾ ಇಲ್ಲೇ ಹಾಕಿರ್ಲಿ, ಆಕಾಶ ಹಾರಾಡಂಗ ಹಾಕತ್ಬಿಟ್ಟೈತಿ. ಏ ಹೋಗಲಿ, ಇಲ್ಲಿ ಯಾಕೆ ನಿಂತಿದೆ? ಸಂತೆ ಮುಗ್ದೈತಿಲ್ಲ ನಿಂದು?
ಎಲ್ಲ
ಹೋಗ, ಹಂದಿ ಕಾಯ್ತಿರ್ತಾವ ಅಲ್ಲಿ. ನಮ್ಮ ಸಾವ್ಕಾರ ಬರ್ತಾನ, ನಮ್ಗೆ ಊಟ ಹಾಕ್ತಾನ ಅಂತಂದು. ಮಂದಿ ಹೊಟ್ಟಿ ಕಾಸು ಹಂದಿ ಹೊಟ್ಟಿ ಕಾಯಿಸ್ಬಾರ್ದು. ಯಾಕಂದ್ರ ಅದರಿಂದ ಒಂದು ತುತ್ತು ಅನ್ನ ತಿಂತಿದೆ ಅಂದ್ರೆ ಅದಕ್ಕೆ ದ್ರೋಹ ಮಾಡ್ದಂಗ ನೀ.
ನನಗಿಂತ ಅನಾಹುತ ಕಾಳಜಿ ವಹಿಸಕತ್ನವ.
ನಿನ್ನ ನೋಡಿದ್ರೆ ನನಗೆ ಹಂದಿ ಮ್ಯಾಗ ಪ್ರೀತಿ.
ಹಂದಿ ಮೇಲೆ ಇರ್ಬೇಕು ನೀನು. ನಾವು ನಿಂದು ಮತ್ತೊಬ್ರದ್ದು ಮ್ಯಾಗ ಇರೋದಲ್ಲ ಪ್ರೀತಿ ನಿಂದು.
ನೀನು ಹಂದಿ ಇಬ್ರು ಸೇಮ್ ಆದ್ರಲ್ಲೇ ಅದಕ್ಕೆ ಪ್ರೀತಿ ಅಂದೆ.
ಇದು ಕೇಳಿತಲ್ಲ ನಿನ್ನ ಕಿವಿಗೆ.
ಹಾ ಅವೇ ಹತ್ತು ಸಾವಿರ ಖರ್ಚಾದ್ರೂ ಪರವಾಗಿಲ್ಲ, ನಿನ್ನ ತಿಂಡತ್ತಂದ್ರೆ ಕೆರೆ ಕೆರೆದಪ್ಪ.
ಹಾ ಹಾ ಎಲ್ಲಿಗೋ
ಶೆಟ್ಟಿಗೆ ಬಾ, ಶೆಟ್ಟಿಗೆ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಕುಂಟೆ ಬಿಲ್ಲೆ ಯಾಡನು ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಕುಂಟೆ ಬಿಲ್ಲೆ ಯಾಡನು ಶೆಟ್ಟಿಗೆ ಬಾ.
ನಿಂತ ಆಡಲತ್ತ ಬೆಲ್ಲ ಕಲ್ಲು ಎದ್ದಿ ಕಟ್ಟೀನಿ, ಎಣ್ಣೆ ಸೋಪು ಹಾಕಿ ಜಳಕ ಮಾಡಿ ಬೆಸ್ಟ್ ಬಂದೀನಿ. ಯಪ್ಪ ಕರೀಂ ಸಾಹೇಬ, ಎಲ್ಲಿ ಕರಿಯಾಕತ್ತಿ?
ಒಳ್ಳೆ ಬೆಳೆ ಕಾವ.
ಶಡ್ಡಿಗೆ. ಇನ್ನೇಮ್ ಶಡ್ಡಿ ಕರಿ ಮಗ ನಿಂದ ಐತಲ್ ನಿಂದು, ಕಿತ್ತ ಕೈಯಾಗ ಕೊಡ್ತೀನಿ.
ಏಯ್, ಹಂಗ್ಯಾಕ ಸುಮ್ಮ ಹಿಂಗಾಗಿ ಹಿಂಗೆ ಎಬ್ಬಿದ್ರೆ ಬರ್ತಾವ
ಹಂಗಲ್ವ, ನಮ್ಮ ಕಡೆ ಸಿಕ್ಕರವು ಹಿಂಗ ಹೊಯ್ಕೋತ ಹೋಕ್ಕಿ ನೋಡು.
ಇವ್ರವ್ರು ಇಬ್ಬರು ಸೇರಿ ಏನು ಮೂಲಂಗಿ ಕೇಳಕ್ ಬರ್ತಾರಂತೆ ಏನು?
ಅಯ್ಯೋ ಅಯ್ಯೋ.
ಏ ಇವತ್ ಬರ್ಬೇಡ್ರಿ, ನಾ ಡ್ಯೂಟಿಗೆ ರಜೆ ಮಾಡೀನಿ.
ಅಣ್ಣ, ನಿನ್ನ ಮೂಲಂಗಿನ ಸಣ್ಣ ಅದಾವೇನು? ಕೈಗೆ ಬರ್ತಾವ ಅವು ಎಲ್ಲರ ಜೆ ಸಿ ಬಿ ಹಾಕಿ ಗೆಬರ್ಬೇಕೀಗ
ಏ, ಇದಷ್ಟು ಹಾಕ್ಲೆ ಹೂವಿನ ಮೇಲೆ ಹಾಕ್ತಿದಿ ಬೇಡಪ್ಪ. ಅಮಾಯಕ ಹುಡುಗನ ಸಡ್ಡಿ ಕರ್ಕೊಂಡು ಏನಾರು ಕೋದ್ ಕಳಿಸಿದ್ರ ನಕ್ಕೋಗೆ ಪಾತಿಮಾ.
ಹೊಯ್ಕಂತ ಹೋಗೋದು
ಇಲ್ಲೋಡು ಹುಸೇನ್ ಸಾಬ್ ಹೆಂಗದಾನ, ಕಿಸೆದಾಗ ಬ್ಲೇಡ್ ಇಟ್ಕೊಂಡ ತಿರ್ಗಾಡ್ತಿರ್ತಾನ.
ಒಂದಿಲ್ಲ,
ತರಕ್ ಹೋಗ್ಬೇಡ ಮಾರ, ಅವಸರ ತೆಗಿಯಕ್ ಹೋಗಿ ನಿಂದ ನೀ ಕೊಯ್ಕೊಂಡೆ ಅಂತೀನಿ.
ನಿನಗ ಸಿಗಲಾರ್ದ.
ಅವೇ ಪ್ರಪಂಚ ತಲೆಕೆಳಗಾದ್ರೂ ಚಿಂತೆ ಇಲ್ಲ, ಇವತ್ತು ರಾತ್ರಿ ನೀ ಶೆಟ್ಟಿಗೆ ಬರ್ಲೇಬೇಕು.
ಶೇಕಿಂಗ್ ರಾಜ ಆಗ್ಯಾನ ಮಗ, ಕಣ್ಣು ವಯಸ್ಸಾಗದ್ಬಿಟ್ಟು ಮುಚ್ಚ ಬಾಯಿ ಬಿಡ್ತೀನಿ
ಹಿಂಗ.
ಬಾಯಿ ನೋಡು ಒಂದು ಕಿರಣ.
ನೀನು, ನಾವು ನಿನ್ನ ಬಾಯಿ ಕೋತ್ ಬಿಡ್ತೀನಿ ನೀನು. ನಿನ್ನ ಕಿರ್ನಾಳಿಗೆ ನೋಡಿ ಯಾರು ಎದೆ ಹೊಡ್ಕೊಂಡು ಸತ್ತಗಿತ್ತಾರ ಇಲ್ಲಿ.
ಆ ಜಲ್ದಿ, ಆ ಜಲ್ದಿ.
ಎಷ್ಟು ಉದ್ದ ಎದೆ ಬೀಳ್ತೈತಿ ಇವು. ಹೋಗು ಶೆಡ್ಡಿ ಕರೆಯಕತ್ತ ಹೋಗಿ ಅಲ್ಲಿ ಕುಂಟೆ ಬಿಲ್ಯಾರ ಆಡ್ರಿ, ಇಲ್ಲ ಚೀಣಿ ಪಣಿಯಾರ ಆಡ್ರಿ.
ಅಯ್ಯಯ್ಯೋ, ಈ ಹೊತ್ತ ನಮಗೆ ಎಲ್ಲಿ ನಮಗೆ ಏನಿದ್ರು ಕಬಡ್ಡಿನ.
ಹಂಗಾದ್ರೆ ಮತ್ತೆ ಹೋಗೋಣ.
ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳೆದಳ ಬಾದಾಮಿ ಹಾಲ, ಬಿಟ್ಟರ ಸಿಗುದಿಲ್ಲ ಮಾಡಿ ಬಿಡ್ತನ ಸರಿಡೀಲ. ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳೆದಳ ಬಾದಾಮಿ ಹಾಲ, ಬಿಟ್ಟರ ಸಿಗುದಿಲ್ಲ ಮಾಡಿ ಬಿಡ್ತನ ಸರಿಡೀಲ. ನಿನ್ನಂತೂ ಬಿಡುದಿಲ್ಲ ಬಿಟ್ಟರ ಆಗತಿ ಬ್ಯಾರೆದವರ ಪಾಲ, ಅಂದರ ಅನವಲ್ಲಿ ಮುಲ್ಲ ಬಿಡುದಿಲ್ಲ ಕಡಿಯಾವನ ನಿನ್ನಗಲ್ಲ. ನೀ ಅದಿಯ ಪೇವರ ನೋಡಾಕ ಸುಂದರ ಆಗಿ ನೋಡ ನೀ ನನ್ನ ಲವ್ವರ, ನೀ ಅಂದರು ಮುಡದಾರ ಅಂದರು ಜೋಕುಮಾರ ಆಗವನ ನಿನ್ನ ಸರದಾರ. ನೀ ಅದಿಯ ಪೇವರ ನೋಡಾಕ ಸುಂದರ ಆಗಿ ನೋಡ ನೀ ನನ್ನ ಲವ್ವರ, ನೀ ಅಂದರು ಮುಡದಾರ ಅಂದರು ಜೋಕುಮಾರ ಆಗವನ ನಿನ್ನ ಸರದಾರ. ಏ ರೋಡ ಮ್ಯಾಲ ಹೊಂಟರ ಹುಡುಗಿ ನೀವಾಕ, ತೆಲಿ ಕೆಡಿಸ್ಯವ ನಿನ್ನ ಡಬ್ಬಲ್ ಡಕ್ಕ, ಏ ರೀತಿ ಕಿಕ್ಕ ವಾದಿನಕ್ಕ ನೀ ಬಾಳ ಮಾಡಾತಿ ಮುರುಕ. ಹೇ ಹೊಡೆದರ ಸಡ್ಡ ನಡಗಿತ್ತ ಗೊಡ್ಡ, ನನ್ನ ಮುಂದ ಹಚ್ಚಾತಿ ನೀನು ತಿಡ್ಡ, ನಾರಿ ತಿಳಿಬ್ಯಾಡ ಹುಡುಗಿ ನೀ ನನ್ನ ಎಷ್ಟೋ ಹಾರಿನ ಒಡ್ಡ. ನೀ ಅದಿ ಬಾಳಿ ಮೇನ ಮೇನ ಹಿಡಿಯೋ ಮೆನಗಾರನ, ಏನ ನಿನ್ನ ಕಣ್ಣ ಕವಳಿಯ ಹಣ್ಣ, ಒಗದರ ಗಾನ ಮಿಸ್ಸ ಆಗಿಲ್ಲಿನ್ನು ತನ. ಬಿಟ್ಟರ ನಾ ನಿನ್ನ ಗಂಡಿನ ಕುಲಕ ಆದಂಗ ಅವಮಾನ, ಗಂಡಾಗಿ ಹುಟ್ಟಿದ್ದು ನಿನ್ನ ಒತ್ತವ ಯಾಕಂತ ನಾನ.
ಸುಂದ್ರಿ, ನಿನ್ನ ಅಮ್ರಿಕಬೇಕಂತ ದಿವಸದಿಂದ ಕಾಯಕತ್ತಿದ್ದೆ. ಇವತ್ತು ನಿನ್ನ ಗಿಂಡಿ ಕಡಲ್ಲ. ಯಾಕೆ ಮುಳಂಗಿ ವಾಸನೆ ಯಾಕೆ ಬರಕತ್ತೈತಿ?
ಅವನಲ್ಲೇ ಯಾ ನಮ್ಮ ತೆಕ್ಕಿ ಬಿಡ್ತಿದ್ದಲ್ಲಿ ಮೀಸಿ ಗಟಾರ ಚೂ ಚು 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 ಅಂದಂಗ ಯಾವ ನಮ್ಮ ತೆಕ್ಕಿ ಬಿಡ್ತಿದ್ದೆ ಹೊಲಸು
ಯಾಕಪ್ಪಿ? ಅಣ್ಣ, ಮೂಲಂಗಿ ವಾಸನೆ ವೆರೈಟಿ ಆಗಿ ಬಂದಿದ್ದಕ್ಕ ಉಳಿದಿನಿ. ಇಲ್ಲ ಅಂದಿದ್ರೆ ನಿಂದ ಇವತ್ತು ವಾಟೆ ವಂಕ.
ಎಲ್ಲೋದ್ಲ ಮುಡಿ ಎಲ್ಲೋದ್ಲು ಜೇನ ತುಟಿ.
ಅದೇ ಏ ಸೊಂಡೆವನ ಬಾಯಿಲಿ ತೂಟಿ ಅವಳ ಅಂತೀವು. ಹುಡುಗಿ ಇವತ್ತೆಲ್ಲ ಸರಿ ಇಲ್ಲ, ಫಿಗರ್ ಸರಿ ಇಲ್ಲ, ಪಿಡ್ಸಿ ಬರ್ತೈತ.
ಯಾಕ? ಅಕ್ಕಿಗೆ ಹಿಡ್ಸ ಇರ್ಲಿ ಬಿಡು, ಚಾವಿ ಕಿಸದಾಗ ಇಟ್ಕೊಂಡು ಅಡ್ಡಾಡ್ತೀನಂತ.
ತಿಂಡಿಗಳ ಅದ ನೀವು. ಏ, ಯಾರು ರೋಗದಾಗ ನೀ ಸಿಕ್ಕೊಂಡು ಯಾಕೆ ಸಾಯ್ತಿ? ಸುಮ್ ಗೋವಾಕ್ ಹೋಗಿ ಚೈನಿ ಮಾಡು,
ರೊಕ್ಕ ಇಲ್ಲ ಬಿಡು ದೋಸ್ತ, ನಾಲ್ಕುನೂರು ರೂಪಾಯಿ ಆಟ ಅದಾವ.
ನಾ ಕೊಡ್ತೀನಿ.
ನೀ ಕಟ್ತಿ? ಏ, ನೀ ನನಗೆ ರೊಕ್ಕ ಕೊಡಕ್ ನೀ ಏನ್ ನಮ್ಮ ಅಪ್ಪ ಹುಟ್ಟಿ ಅನ್ಲೆ?
ಇಲ್ಲ, ನೀನ ನನಗೆ ಹುಟ್ಟಿನ ಅಂತ ತಿಳ್ಕೊ, ಕೊಟ್ಟು ಕಳಿಸ್ತೀನಿ.
ಎಷ್ಟು ಕೊಡ್ತೀಯಳು?
ಎಷ್ಟು ಬೇಕು?
ಒಂದ್ ಎರಡು ಲಕ್ಷ ಕೊಡ್ತೀನಿ.
ನೂರು ಕೊಡ್ತೀನಿ.
ಮೂರು ಲಕ್ಷ? ಏ, ಮತ್ತೆ ಹಿಂಗೆ ತೋರಿಸಿ ನಾಮ ಹಾಕಿದ್ರ ಏ ಒಳ ಮಳ ಸೆಟ್ಟಿನ ಸುದ್ದಿ ಹಾಕಲೆ.
ಏ, ಶೆಟ್ಟಿಗೆ ಬಂದ್ಬಿಡಲ್ಲ ಅಲ್ಲಿ ಹಂದಿ ಶೆಟ್ಟಲೇ.
ಓ ಪಂಡ್ರಿದ ಮತ್ತೆ ಅಲ್ಲಿ ಬಂದ್ಮ್ಯಾಗ ಕೊಡ್ತೀಯದಲ್ಲ, ಮೋಸ ಮಾಡಬಾರ್ದು. ಬಾಯ್.
ಅವನು ಗಂಡಸರಿಗೆ ಮತ್ತು ಕೊಟ್ಟು ಕಣ ಬೇಬರ್ಸ್ ನನ್ನ ಮಗ. ಗಂಡಸರ ಹೌದು ಅಲ್ಲಿ ಹೋಲ್ ಬಿಡು. ಇವನ್ ಹಾಳಾಗಿ ಅವ ನನ್ನ ಗೆಳೆಯ ಬೆಂಗಳೂರು ವೀಕಿನ ದುಡಿಯಾಕಂತ ಅವ ಆಗ್ಯಾನ. ಅವ ಬರೋದ್ರೊಳಗ ಸಟ್ನ ಹುಡುಗಿನ ಮದುವೆ ಮಾಡ್ಕೊಂಡ್ಬಿಟ್ರ ಆತ. ಎಳ್ನೀರ್ ಮಾರ್ಕೊತ ದಾರ್ಯಾಗ ಹೊಂಟದ ನನ್ನ ನೋಡ್ತಾಳೆ, ನನ್ನ ನೋಡಿ ಬೈತಾಳೆ. ಮಂಗಳೂರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಮಂಗಳೂರು ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳ ಬರದೂರ. ನಾ ಬಾಳ ಹಚ್ಕೊಂಡಾಕಿ ಹೋದಳ ಬರದೂರ.